ಸಮಸ್ತ ವೀಕ್ಷಕ ಮಿತ್ರರಿಗೆ ವಿನಮ್ರ ನಮಸ್ಕಾರಗಳು. ಹಾಗೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಓದುಗರು ಮತ್ತು ಕೇಳುಗರಿಗೆ ಶೇರ್ ಮಾಡಿ. ಹಾಗೆ ನನ್ನ ಹಿಂದಿನ ವಿಡಿಯೋ ಯಾರೆಲ್ಲ ನೋಡಿಲ್ಲ, ಅದನ್ನು ಒಮ್ಮೆ ಹೋಗಿ ನೋಡಿಕೊಂಡು ಬನ್ನಿ.
ಯೋಧನ ಪತ್ನಿಯ ಸುಂದರ ಪ್ರೇಮ ಕಥೆ ಭಾಗ-2. ಈ ಕಥೆಯನ್ನು ನೋಡುವ ಮೊದಲು ನನ್ನ ಹಿಂದಿನ ಕಥೆಯನ್ನು ನೋಡಿಕೊಂಡು ಬಂದರೆ ನಿಮಗೀ ಕಥೆ ಸುಲಭವಾಗಿ ಅರ್ಥೈಸುತ್ತದೆ. ಅನಂತರ ಶಿವಕುಮಾರ್ ಅತ್ತ ಕಡೆಯಿಂದ ಹಲೋ ಹಲೋ ಎಂದು ಕೂಗುತ್ತಾನೆ. ಆದರೆ ಇತ್ತ ಸಾವಿತ್ರಿಯ ಮನಸ್ಸು ಅವನ ಧ್ವನಿಗೆ ನಿಶಬ್ದವಾಗಿರುತ್ತದೆ. ಮತ್ತೆ ಒಂದು ಕ್ಷಣ ಶಿವಕುಮಾರ್ ಹಲೋ ಹಲೋ ಸಾವಿತ್ರಿ ಅನ್ನುತ್ತಾನೆ. ಆಗ ಸಾವಿತ್ರಿ ಹಾ ರೀ ಇಲ್ಲೇ ಇದ್ದೀನಿ ಹೇಳಿ ಅಂತಾಳೆ. ನಾನು ಬಂದು ತಲುಪಿದೆ, ನೀನು ಏನು ಮಾಡುತ್ತಿದ್ದೀಯಾ ಎಂದು.
ಏನೂ ಇಲ್ಲ ರೀ, ಸುಮ್ಮನೆ ಕೂತಿದ್ದೆ ಅಂತ. ಆಗ ಶಿವಕುಮಾರ್ ಊಟ ಆಯ್ತಾ ಸಾವಿತ್ರಿ? ಇನ್ನೂ ಇಲ್ಲ, ನಿಮ್ಮದಾಯ್ತಾ? ನಾನು ಫ್ಲೈಟಲ್ಲೇ ತಿಂದೆ ಸಾವಿತ್ರಿ. ನೀನು ಇನ್ನೂ ಊಟ ಮಾಡದೆ ಏನು ಮಾಡ್ತಾ ಇದ್ದೀಯಾ? ಊಟ ಮಾಡಬೇಕಲ್ವಾ? ನೀವು ತಿಂದಿದ್ದೀರೋ ಇಲ್ವೋ ಅಂತ ಸುಮ್ಮನೆ ಇದ್ದೆ ರೀ. ನೀವು ತಿನ್ನೋಕೆ ಮೊದಲೇ ನಾನು ಯಾವಾಗ ತಾನೇ ತಿಂತಾ ಇದ್ದೆ. ಸರಿ ಸಾವಿತ್ರಿ, ನಾನು ಊಟ ಮಾಡು ಅಂತ ಹೇಳಿ ಕಾಲ್ ಕಟ್ ಮಾಡಿದ್ದೆ ಅಲ್ವಾ? ಇವಾಗ ಮಾಡ್ತೀನಿ ಬಿಡ್ರಿ. ಸ್ವಲ್ಪ ಬೇಜಾರಾಯಿತು ನೀವು ಹೋಗಿದ್ದಕ್ಕೆ, ಅದಕ್ಕೆ ತಿಂದಿಲ್ಲ. ತುಂಬ ಕಷ್ಟ ಆಗ್ತಿದೆ ರೀ ನಿಮ್ಮನ್ನು ಬಿಟ್ಟಿರೋಕೆ, ಅಳು ಬರ್ತಿದೆ. ಆಯಿತು ಸಾವಿತ್ರಿ, ನೀನು ಅಳಬೇಡ. ನಾನು ಸ್ವಲ್ಪ ದಿವಸ ಕೆಲಸ ಮಾಡಿ ರಜೆ ಸಿಕ್ಕ ಕೂಡಲೇ ಬರುತ್ತೇನೆ. ನಿನ್ನ ನೋಡುವ ಕಾತುರ ನನಗೂ ಇದೆ, ನಿನ್ನ ಜೊತೆ ಇರುವ ಆಸೆ ನನಗೂ ಇದೆ. ಆದರೇನು ಮಾಡಲಿ, ನನ್ನ ಕೆಲಸ ಇದೆ ಅಲ್ಲವಾ? ನೀನು ಸ್ವಲ್ಪ ಇದನ್ನು ಅರ್ಥ ಮಾಡ್ಕೋ ಸಾವಿತ್ರಿ. ಇಷ್ಟೊಂದು ನೀನು ನನ್ನನ್ನು ಹಚ್ಚಿಕೊಂಡರೆ ತುಂಬ ಕಷ್ಟ ಆಗುತ್ತದೆ. ನೀನು ಇಷ್ಟೊಂದು ಭಾವನಾತ್ಮಕ ಹುಡುಗಿ ಎಂದು ನನಗೆ ಗೊತ್ತಿರಲಿಲ್ಲ ಇಷ್ಟು ದಿವಸ. ಹಾಗಂತ ಹೇಳಿ ಸಾವಿತ್ರಿಗೆ ಸಮಾಧಾನ ಮಾಡುತ್ತಾರೆ. ಆದರೆ ಶಿವಕುಮಾರ್ಗೂ ಸಾವಿತ್ರಿನ ಬಿಟ್ಟು ಇರಲು ತುಂಬ ಕಷ್ಟ ಆಗುತ್ತದೆ. ಇದನ್ನು ಸಾವಿತ್ರಿಗೆ ಹೇಳಿದರೆ ಸಾವಿತ್ರಿ ದುಃಖ ಇನ್ನೂ ಎರಡು ಪಟ್ಟಾಗುತ್ತದೆ ಎಂದು ಸಾವಿತ್ರಿಯಿಂದ ತನ್ನ ದುಃಖವನ್ನು ಮರೆಮಾಚಿ ಅವಳ ಜೊತೆ ತುಂಬ ಖುಷಿಯಾಗಿ ಮಾತನಾಡತೊಡಗುತ್ತಾನೆ. ಅವಳಿಗೆ ಬೇಸರವನ್ನುಂಟು ಮಾಡುವ ಯಾವುದೇ ವಿಚಾರವನ್ನು ಅವಳಿಗೆ ಹೇಳುವುದಿಲ್ಲ. ಅವಳ ಖುಷಿಯೇ ಅವನ ಮೊದಲ ಹೆಜ್ಜೆ ಆಗಿರುತ್ತದೆ. ಇವರು ಪ್ರೀತಿಸಿ ಮದುವೆಯಾಗದಿದ್ದರೂ ಮದುವೆಯಾದ ಮೇಲೆ ಯಾವ ಪ್ರೇಮಿಗಳಿಗೂ ಕಮ್ಮಿ ಇಲ್ಲದಂತೆ ಒಬ್ಬರನ್ನೊಬ್ಬರು ತುಂಬ ಪ್ರೀತಿಸುತ್ತಿರುತ್ತಾರೆ. ಹೀಗಿರಬೇಕಾದರೆ ಶಿವಕುಮಾರ್ ಒಂದು ಸಾರಿ ಫೋನ್ ಎತ್ತಿಲ್ಲ ಅಂತ ಅಂದರೆ ಕೂಡ ಸಾವಿತ್ರಿಯ ಜೀವ ಹೋಗಿ ಬಂದಂತಾಗುತ್ತಿತ್ತು.
ಹೀಗೆ ಅವರ ಜೀವನ ಹೇಗಿತ್ತೆಂದರೆ, ಬೆಳಿಗ್ಗೆ ಎದ್ದ ತಕ್ಷಣ ಯಾರು ಮೊದಲೇ ಏಳುತ್ತಾರೋ ಅವರು ಶಿವಕುಮಾರ್ ಬೇಗ ಎದ್ದರೆ ಸಾವಿತ್ರಿಗೆ ಗುಡ್ ಮಾರ್ನಿಂಗ್ ಎಂದು ಕಾಲ್ ಮಾಡಿ ಹೇಳುತ್ತಿದ್ದ. ಸಾವಿತ್ರಿ ಬೇಗ ಎದ್ದರೆ ಶಿವಕುಮಾರ್ಗೆ ಗುಡ್ ಮಾರ್ನಿಂಗ್ ಎಂದು ಕಾಲ್ ಮಾಡಿ ಹೇಳುತ್ತಿದ್ದಳು. ಇವರ ಜೀವನ ಶುರುವಾಗುತ್ತಿತ್ತು ಗುಡ್ ಮಾರ್ನಿಂಗಿಂದಾನೆ. ಶಿವಕುಮಾರ್ಗೆ ಸಾವಿತ್ರಿಗೆ ನಾನಿಲ್ಲವೆಂಬ ದುಃಖವಾಗಬಾರದೆಂದು ಅವನು ಬಿಡುವಿನ ಸಮಯದಲ್ಲೆಲ್ಲ ಅವಳಿಗೆ ಕರೆ ಮಾಡಿ ಮಾತನಾಡುತ್ತಿದ್ದ. ಅದು ಸಾವಿತ್ರಿಗೆ ತುಂಬ ಖುಷಿ ಕೊಡುತ್ತಿತ್ತು. ರಾತ್ರಿ ಗುಡ್ ನೈಟ್ ಹೇಳಿಲ್ಲ ಅಂತಹ ಅಂದರೆ ಅಂದಿನ ರಾತ್ರಿ ಇಬ್ಬರೂ ಮಲಗಲು ತಯಾರಾಗುತ್ತಿರಲಿಲ್ಲ. ಕಾಯುತ್ತಿದ್ದರು ಆ ಗುಡ್ ನೈಟ್ಗೋಸ್ಕರ. ಅಷ್ಟು ಪ್ರೀತಿಸುತ್ತಿದ್ದರು. ಇಬ್ಬರು ಹೇಗೆ ತುಂಬ ಖುಷಿ ಖುಷಿಯಾಗಿ ಮಾತನಾಡುತ್ತಿದ್ದರೆಂದರೆ, ಹಾಗೆ ಒಂದು ದಿವಸ ಸಾವಿತ್ರಿಗೆ ಶಿವಕುಮಾರ್ ತುಂಬ ಬ್ಯುಸಿ ಇದ್ದದ್ರಿಂದ ಫೋನ್ ಮಾಡಿರುವುದಿಲ್ಲ. ಇದು ಸಾವಿತ್ರಿಗೆ ಅರಗಿಸಿಕೊಳ್ಳಲಾಗದ ದಿನವಾಗಿರುತ್ತದೆ. ಅಂದು ಸಾವಿತ್ರಿಗೆ ತುಂಬ ಹಿಂಸೆಯಾಗುತ್ತದೆ. ಯಾಕೆಂದರೆ ಶಿವಕುಮಾರ್ ಏನೂ ಸಹ ಹೇಳಿರುವುದಿಲ್ಲ. ಅವನ ಫೋನ್ ಕೂಡ ಸ್ವಿಚ್ ಆಫ್ ಆಗಿರುತ್ತದೆ. ಸಾವಿತ್ರಿಗೆ ಸಾಯುವಷ್ಟು ನೋವಾಗುತ್ತದೆ. ಯಾಕೆಂದರೆ ತುಂಬ ಪ್ರೀತಿಸುವ ವ್ಯಕ್ತಿ ಆ ದಿನ ಕರೆ ಮಾಡಿಲ್ಲ. ಸಾವಿತ್ರಿಯ ಭಾವನಾತ್ಮಕ ಮನಸ್ಸು ಕುಗ್ಗಿ ಹೋಗುತ್ತದೆ. ಇದನ್ನು ನೋಡಿದ ಸಾವಿತ್ರಿಯ ಅಮ್ಮ ಶಿವಕುಮಾರ್ ಅಪ್ಪನಿಗೆ ಫೋನ್ ಮಾಡಿ, ಯಾಕೆ ನಿಮ್ಮ ಮಗ ಇವತ್ತು ಫೋನ್ ಮಾಡಿಲ್ಲ, ಸಾವಿತ್ರಿ ತುಂಬ ಅಳುತ್ತಿದ್ದಾಳೆ, ಅವರ ಫೋನ್ ಕೂಡ ಸ್ವಿಚ್ ಆಫ್ ಆಗಿದೆ, ಏನು ಅಂತ ಸ್ವಲ್ಪ ವಿಚಾರಿಸುತ್ತೀರಾ ಎನ್ನುತ್ತಾರೆ. ಸಾವಿತ್ರಿಯಂದು ಊಟ ಕೂಡ ಬೆಳಗ್ಗೆಯಿಂದನೂ ಮಾಡದೆ ರಾತ್ರಿಯಾಗುವ ಸಮಯ ಹತ್ತಿರ ಬಂದಿರುತ್ತದೆ. ಆದರೂ ಅವಳು ಊಟ ಮಾಡಿರುವುದಿಲ್ಲ. ಶಿವಕುಮಾರ್ ಯಾಕೆ ಈ ರೀತಿ ಮಾಡಿದರು, ಯಾವತ್ತೂ ಈ ರೀತಿ ಕರೆ ಮಾಡದೆ ಇರಲಿಲ್ಲವಲ್ಲ.
ತುಂಬ ಚಿಂತಿಸುತ್ತಿದ್ದಳು. ಆಗ ಶಿವಕುಮಾರ್ ತನ್ನ ಫ್ರೆಂಡ್ ನಂಬರಿಂದ ಫೋನ್ ಮಾಡಿ, ಸಾವಿತ್ರಿ ನನ್ನ ಫೋನ್ ಹಾಳಾಗಿದೆ ಎಂದು ಹೇಳುತ್ತಾನೆ. ಸಾವಿತ್ರಿ ತುಂಬ ಅಳುತ್ತಾ, ನೀವ್ಯಾಕೆ ಬೆಳಗ್ಗೆಯಿಂದ ಫೋನ್ ಮಾಡಿ ಹೇಳಲಿಲ್ಲ, ನನಗೆ ತುಂಬ ಅಳು ಬರ್ತಾ ಇತ್ತು, ನನಗೆ ಎಷ್ಟು ಬೇಜಾರಾಗಿದೆ ಗೊತ್ತಾ, ನೀವೇ ಹೇಳಬೇಕಲ್ವಾ, ನಾನು ತುಂಬ ಗಾಬರಿಯಾಗಿದ್ದೆ ಅಂತ ತನ್ನ ಅಳಲನ್ನು ಶಿವಕುಮಾರ್ ಜೊತೆ ತೋಡಿಕೊಳ್ಳುತ್ತಾಳೆ. ಇದ್ದಾಗ ಶಿವಕುಮಾರ್ ಹೇಳುತ್ತಾನೆ, ಸಾವಿತ್ರಿ ನೀನು ಗಾಬರಿಯಾಗಬೇಡ, ಅಳಬೇಡ, ನಾನು ಸ್ವಲ್ಪ ಬೆಳಗ್ಗೆಯಿಂದ ಹೊರಗಡೆ ಡ್ಯೂಟಿಯಲ್ಲಿದ್ದೆ, ಹಾಗಾಗಿ ನಿನಗೆ ಫೋನ್ ಸ್ವಿಚ್ ಆಫ್ ಆಗಿತ್ತು ಮಾತ್ರ ಗೊತ್ತಿದೆ ಅದು.
ಅದೇನಾಯ್ತಂದರೆ ಸಾವಿತ್ರಿ, ಇವತ್ತು ತುಂಬ ಇಂಪಾರ್ಟೆಂಟ್ ಡ್ಯೂಟಿ ಇತ್ತು, ಫೋನ್ ಕೂಡ ಮಾಡೋಕ್ಕಾಗಲಿಲ್ಲ, ಸಾರಿ, ಬೇಜಾರು ಮಾಡ್ಕೋಬೇಡ. ನಿನಗೆ ಗೊತ್ತಲ್ವ ನಮ್ಮಂಥ ಯೋಧರ ಡ್ಯೂಟಿ ಯಾವಾಗ ಹೇಗೆ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ ಅಂತ ಶಿವಕುಮಾರ್ ಹೇಳುತ್ತಾನೆ. ಆಗ ಸಾವಿತ್ರಿ, ಸರಿ ರೀ, ಇನ್ಯಾವತ್ತೂ ಈ ರೀತಿ ಮಾಡಬೇಡಿ, ನಿಮಗೋಸ್ಕರ ಇಲ್ಲೊಂದು ಜೀವ ಕಾಯ್ತಾ ಇರುತ್ತೆ ಅನ್ನೋದನ್ನು ಮರಿಬೇಡಿ. ನೀವು ಒಂದು ಕ್ಷಣ ಫೋನ್ ರಿಸೀವ್ ಮಾಡಿಲ್ಲ ಅಂತಂದರೆ ಜೀವ ನಿಂತು ಹೋದ ಹಾಗೆ ಆಗುತ್ತೆ, ಅಂಥದ್ರಲ್ಲಿ ನಿಮ್ಮ ಫೋನ್ ಸ್ವಿಚ್ ಆಫ್ ಬಂದಿದೆ ಅಂತ ಅಂದರೆ ಹೇಗಾಗಬೇಡ ನನ್ನ ಪರಿಸ್ಥಿತಿ. ಆಗ ಶಿವಕುಮಾರ್, ಸರಿ ಸಾವಿತ್ರಿ, ನೀನು ಹೇಳುವುದೆಲ್ಲ ನನಗೆ ಅರ್ಥವಾಗುತ್ತದೆ, ಆದರೆ ನಾನು ಏನು ಮಾಡಲಿ, ಇವತ್ತೇ ಫೋನು ಹಾಳಾಗಿ ಹೋಯಿತು ಕೆಳಗೆ ಬಿದ್ದು, ಹತ್ತ ತುಂಬ ರಿಸ್ಕ್ ಇತ್ತು, ಹಾಗಾಗಿ ನಿನಗೆ ಫೋನ್ ಮಾಡಲಾಗಲಿಲ್ಲ. ನೀನು ಸಮಾಧಾನವಾಗಿರು, ನಾನು ಇನ್ಯಾವತ್ತೂ ಈ ರೀತಿ ಆಗದೇ ಇರುವ ಹಾಗೆ ನೋಡಿಕೊಳ್ಳುತ್ತೇನೆ ಎಂದು ಹೇಳುತ್ತಾನೆ. ಆಗ ಸಾವಿತ್ರಿ, ಇಲ್ಲ ರೀ, ನೀವು ಇಲ್ಲ ಅಂದರೆ ನಾನು ಸತ್ತು ಹೋಗ್ತೀನಿ ಅಂತ ತುಂಬ ತುಂಬ ಅಳುತ್ತಾಳೆ. ಈ ಮಾತುಗಳೆಲ್ಲವನ್ನು ಕೇಳಿದಂತಹ ಶಿವಕುಮಾರ್ಗೆ ಒಂದು ಕ್ಷಣ ಹೃದಯ ಸ್ತಬ್ಧವಾದಂತಾಗುತ್ತದೆ. ಇವಳು ನನ್ನನ್ನು ಇಷ್ಟೊಂದು ಪ್ರೀತಿಸುವವಳು, ಇಷ್ಟೊಂದು ಪ್ರೀತಿಸುವ ಹೆಂಡತಿ ನನಗೆ ಸಿಕ್ಕಿರುವ ಅವಳು ನನ್ನ ಪುಣ್ಯ ಎಂದು ಮನಸ್ಸಲ್ಲೇ ಅಂದುಕೊಂಡು, ದೇವಾ ನಿನಗೆ 101 ಧನ್ಯವಾದಗಳು ಅಂತ ಮನಸ್ಸಲ್ಲೇ ಮಾತಾಡಿಕೊಳ್ಳುತ್ತಾನೆ ಶಿವಕುಮಾರ್. ಸಾವಿತ್ರಿ ಹಲೋ ರೀ ಅಂತ ಕರೀತಾಳೆ. ಆಗ ಹೇಳು ಚಿನ್ನುಮರಿ ಅಂತಾನೆ ಶಿವಕುಮಾರ್. ಸಾವಿತ್ರಿಗೆ ಶಾಕ್ ಆಗುತ್ತದೆ, ಏನಿವತ್ತು ದಿಢೀರಂತ ಬದಲಾಗಿ ಚಿನ್ನುಮರಿ ಅಂತಾರಲ್ಲ. ಆದರೆ ಅವಳಿಗೆ ಒಂದು ಕಡೆ ಖುಷಿ ಕೂಡ. ಗಂಡ ಆದವನ ಪ್ರೀತಿ ದುಪ್ಪಟ್ಟಾದರೆ ಹೆಂಡತಿಗಿಂತ ಖುಷಿ ಪಡುವವಳು ಯಾರೂ ಇಲ್ಲ. ಈ ಕತೆ ನಿಮಗೆ ಇಷ್ಟವಾದರೆ ಸಾವಿತ್ರಿಯನ್ನು ದೀರ್ಘ ಸುಮಂಗಲೀ ಭವ ಎಂದು ಆಶೀರ್ವದಿಸಿ. ಹಾಗೆ ಒಬ್ಬ ಯೋಧನ ಹೆಂಡತಿ ನಿಮ್ಮಿಂದ ಬಯಸುವುದು ಈ ದೀರ್ಘ ಸುಮಂಗಲಿ ಭವ ಎನ್ನುವ ಆಶೀರ್ವಾದ ಒಂದೇ. ತುಂಬು ಹೃದಯದ ಧನ್ಯವಾದಗಳು.
ಹಾಗೆ ಇಷ್ಟೊತ್ತು ನನ್ನ ವಿಡಿಯೋ ನೋಡಿದಂತಹ ಎಲ್ಲರಿಗೂ ಧನ್ಯವಾದಗಳು. ಇಷ್ಟೊತ್ತು ನಿಮ್ಮ ಅತ್ಯಮೂಲ್ಯವಾದ ಸಮಯವನ್ನು ನನ್ನ ಧ್ವನಿ ಮತ್ತು ಕತೆಗಾಗಿ ಮೀಸಲಿಟ್ಟಿದ್ದಕ್ಕೆ ಹೃದಯಪೂರ್ವಕ ಧನ್ಯವಾದಗಳು. ಈ ಕತೆಗಳು ಇಷ್ಟ ಆದರೆ ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಕತೆ ಕೇಳುಗರು ಮತ್ತು ಓದುಗರಿಗೆ ಇದನ್ನು ಶೇರ್ ಮಾಡಿ.